ಸರ್, ಹಂಗೆ ಸ್ವಲ್ಪ ಈ ಕಡೆ ನೋಡಿ.
Chikkaballapura ಶಾಸಕ ಪ್ರದೀಪ್ ಈಶ್ವರ್ ತಾಲೂಕಿನ ಅಗಲಗುರ್ಕಿ ಗ್ರಾಮ ಪಂಚಾಯಿತಿ ಕಟ್ಟಡಕ್ಕೆ ಶಂಕುಸ್ಥಾಪನೆ ನೆರವೇರಿಸಿ ಮಾತನಾಡಿ, ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಇಪ್ಪತ್ತು ಸೀಟು ಗೆಲ್ಲೋದು ಗ್ಯಾರಂಟಿ. ಸೋಲಿನ ಭೀತಿಯಲ್ಲಿ ಮೈಸೂರು ಸಂಸದ ಪ್ರತಾಪ್ ಸಿಂಹ ಸಿಎಂ ಸಿದ್ದರಾಮಯ್ಯ ವಿರುದ್ಧ ಬಾಯಿಗೆ ಬಂದಂತೆ ಮಾತಾಡೋದು ನಿಲ್ಲಿಸಬೇಕು, ಇಲ್ಲ ಅಂದ್ರೆ ನಮ್ಮ ವಾಗ್ಬಾಣಗಳು ತಡೆದುಕೊಳ್ಳೋಕಾಗುತ್ತಾ ಕೇಳಿ. ಈ ಸಾರಿ ಯತೀಂದ್ರಣ್ಣ ಪ್ರತಾಪ್ ಸಿಂಹನ ವಿರುದ್ಧ ಅಭ್ಯರ್ಥಿ ಆಗ್ತಾರ, ಪ್ರತಾಪ್ ಸಿಂಹನನ್ನ ಮನೆಗೆ ಕಳಿಸ್ತಾರೆ ಎಂದು ವಾಗ್ದಾಳಿ ಮಾಡಿದ್ರು.
ಮೈಸೂರಿನ ಎಂ ಪಿ ಇದ್ದಾನೆ ಪ್ರತಾಪ್ ಸಿಂಹ, ಆತನಷ್ಟು ಅಯೋಗ್ಯ ಮುಟ್ಟಾಳ ಇನ್ನೊಬ್ಬ ಇಲ್ಲ. ನಲವತ್ತೈದು ವರ್ಷದ ರಾಜಕೀಯ ಅನುಭವ ಇರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ಬಾಯಿಗೆ ಬಂದಂಗೆ ಮಾತಾಡ್ತಾನೆ. ಪ್ರತಾಪ್ ಸಿಂಹ ಅವರೇ ಬಾಯಿ ಮುಚ್ಕೊಂಡಿರಬೇಕು, ನಿಮ್ಮ ಬಾಯಿ ತೆವಲ್ನ ಕಡಿಮೆ ಮಾಡ್ಕೋಬೇಕು. ಪ್ರತಾಪ್ ಸಿಂಹ ಬಾಯಿ ಮುಚ್ಕೊಂಡಿರಬೇಕು, ಮಾತಾಡೋದು ನಿನಗೆ ಅಲ್ಲ. ನೀವು ಒಂದು ಕಲ್ಲು ಹಾಕಿದ್ರೆ ನಮಗೂ ನಾಲ್ಕು ಕಲ್ಲು ಹಾಕೋದು ಬರುತ್ತೆ. ರಿಕ್ವೆಸ್ಟು ವಾರ್ನು. ನಮ್ಮ ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ಮತ್ತೆ ಮತ್ತೆ ಮಾತಾಡಿದ್ರೆ ಎಂಟೈರ್ ಕಾಂಗ್ರೆಸ್ ಅಖಾಡ ಬಂದು ಮೈಸೂರಲ್ಲಿ ಇಳಿಬೇಕಾಗುತ್ತೆ. ಈ ಸಲ ನೀವು ಸೋಲ್ತೀರ ಬಿಡಿ, ನಮ್ಮ ಯತೀಂದ್ರ ಅಣ್ಣ ಗೆಲ್ತಾರೆ.
ಚಿಕ್ಕಬಳ್ಳಾಪುರದಲ್ಲಿ ಪಕ್ಷ ಯಾರಿಗೆ ಟಿಕೆಟ್ ಕೊಟ್ಟರೂ ಅವರನ್ನ ಗೆಲ್ಲಿಸೋದು ನಮ್ಮ ಕರ್ತವ್ಯ. ಬಿಜೆಪಿಯಲ್ಲಿ ಡಾಕ್ಟರ್ ಕೆ ಸುಧಾಕರ್ಗೆ ಟಿಕೆಟ್ ಕೊಟ್ಟು ನಮ್ಮ ಪಕ್ಷ ನನಗೇನಾದರೂ ಅವಕಾಶ ಕೊಟ್ಟರೆ ಎಲೆಕ್ಷನ್ಗೆ ನಿಂತುಕೊಳ್ಳೋಕು ರೆಡಿ, ಸುಧಾಕರನ್ನ ಮತ್ತೆ ಸೋಲಿಸಿ ಮನೆಗೆ ಕಳಿಸ್ತೀನಿ ಅಂದ್ರು.
ಅವ್ರೇನಾದರೂ ಬಂದರೆ ದಯವಿಟ್ಟು ಪಾರ್ಟಿನೂ ನಾನು ರಿಕ್ವೆಸ್ಟ್ ಮಾಡ್ತೀನಿ, ನನ್ನನ್ನೇ ಕಳಿಸಿ ಅಂತ. ನಾನು ಕಳಿಸ್ತೀನಿ, ಯಾಕೆಂದರೆ ಮೊನ್ನೆ ನನಗೂ ಭಾಳ ಕ್ಯೂರಿಯಾಸಿಟಿ ಇದೆ. ಎಂಟೊಂಬತ್ತು ತಿಂಗಳು ಅವ್ರಿಗೂ ನನಗೆ ತುಂಬ ಗ್ಯಾಪ್ ಬಂತು. ಸ್ವಲ್ಪ ಇನ್ನೊಂದು ಅವಕಾಶ ಪಾರ್ಟಿ ಕೊಟ್ಟು ನಾನು ನಿಲ್ತೀನಿ. ಪಾರ್ಟಿ ಏನಾದರೂ ಕೊಟ್ಟರೆ ನಾನು ನಿಲ್ತೀನಿ, ನಿಂತ ಮೇಲೆ ನಾನು ಗೆಲ್ತೀನಿ. ಪಾರ್ಟಿಗೆ ಬಿಟ್ಟಿದ್ದಲ್ಲ, ಅದಕ್ಕೆ ನೀವೆಲ್ಲ ಕೇಳಿದ್ದಕ್ಕೆ ಯಾಕನ್ನ ನನಗೆ ಕೊಡಲಿ ಬಿಡಿ, ನಾನೇ ನಿಲ್ತೀನಿ, ಅದರಲ್ಲಿ ತಪ್ಪೇನಿದೆ?
ಶ್ರೀರಾಮನಿಗೆ ಭಕ್ತರು ಬರೀ ಬಿಜೆಪಿಗರಲ್ಲ, ನಾವು ಭಕ್ತರೇ. ಮನೆ ಮನೆಗೆ ಹೋಗಿ ಕರಪತ್ರ ಕೊಟ್ಟ ಮಾತ್ರಕ್ಕೆ ಅವರೇನು ಶ್ರೀರಾಮನ ವಾರಸುದಾರರ ಅಂತ ಕುಟುಕಿದ್ರು.
ನಮಗೂ ಶ್ರೀರಾಮಚಂದ್ರ ದೇವ್ರೆ. ಶ್ರೀರಾಮಚಂದ್ರನ ಭಕ್ತರು ಕಾಂಗ್ರೆಸ್ಸಲ್ಲೂ ಇದ್ದೀವಿ, ಜೆ ಡಿ ಎಸ್ಸಲ್ಲೂ ಇದ್ದೀವಿ. ಮನೆ ಮನೆಗೆ ಹೋಗಿ ಪಾಂಪ್ಲೆಟ್ ಕೊಡ್ತಿದ್ದಾರೆ ರೀ. ನೀವೇನು ಪಾಂಪ್ಲೆಟ್ ಕೊಟ್ಟಿದ್ದ ತಕ್ಷಣನೇನ್ರಿ ರಾಮನ ಬಗ್ಗೆ ನಮಗೆ ಭಕ್ತಿ ಬರೋದು? ನಮಗೆ ಮೊದಲಿಂದ ಹುಟ್ಟಿದಾಗಿಂದ ನಮಗೆ ರಾಮನ ಭಕ್ತಿ ಇದೆ.
ಈ ವೇಳೆ ಪಕ್ಷದ ಮುಖಂಡರು, ಗ್ರಾಮ ಪಂಚಾಯಿತಿ ಅಧಿಕಾರಿಗಳು, ಸ್ಥಳೀಯ ಮುಖಂಡರು, ಪ್ರದೀಪ್ ಅಭಿಮಾನಿಗಳು ಹಾಜರಾಗಿದ್ರು. K S Narayanaswamy, E news TV, Chikkaballapur.